ಹಾಯ್ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬ ಯಾವ ರೀತಿ ಶನಿವಾರ ಮಾಡಿದ್ವಿ ಅನ್ನೋದನ್ನು, ಯಾಕೆ ಮಾಡಿದ್ವಿ ಅನ್ನೋದನ್ನು ಫಸ್ಟ್ನೇ ಪಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಇನ್ನು ಸೆಕೆಂಡ್ ವೀಡಿಯೋನ ಈ ರೀತಿ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಂದು ಏನೆಲ್ಲ ಅಡುಗೆಗಳನ್ನ ಮಾಡಿಸಿದ್ವಿ ನಾವು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಬ್ಬರು ಸ್ವಲ್ಪ ಅಡುಗೆ ಬರೋ ಅಂಥ ಒಬ್ಬರು ಭಟ್ರನ್ನ ಕರ್ಕೊಂಡಿದ್ರು. ಇದ್ರ ಜೊತೆಗೆ ಸ್ವಲ್ಪ ಅಮ್ಮ ಮತ್ತು ದೊಡ್ಡಮ್ಮ ಬಂದಿರೋ ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು ತರಕಾರಿ ಎಲ್ಲ ಹಚ್ಕೊಡ್ತಾಯಿದ್ರು.
ಮಾಮ ಯಾಕೆ ಮಾಮ ಮಣ್ಣು ಹಚ್ಚೋದ ಥರ ಪಾತ್ರೆಗೆ?
ಪಾತ್ರೆಗೆ ಮಸಿ ಆಯ್ತದೆ, ಮಸಿ ಬೇಗ ತೊಳಿಬೋದು, ಮಣ್ಣು ಮೇಲೆ ಕುಂತ್ಕೋತದೆ ಅಂತ. ಮಸಿ ಮಣ್ಣ ಮೇಲೆ ಕುಂತ್ಕೋತದೆ, ಬೇಗ ಇವಾಗ ಅಂದ್ಬಿಟ್ರೆ ಹೊಂಟೋಗ್ತದೆ, ತೊಳೆಯಕ್ಕೆ ಸಹ ಕಮ್ಮಿ ಆಯ್ತದೆ.
ಹಾಂ, ತೊಳೆಯೋ ಕೆಲಸ ಕಮ್ಮಿ ಆಯ್ತದೆ ಅಂತ.
ಈಜಿ ಆಯ್ತದೆ.
ಕೆಲವರೆಲ್ಲ ತರಕಾರಿ ಮತ್ತು ಕಾಳೆಲ್ಲ ಸೋಸ್ಕೊಳ್ತಿದ್ರೆ, ಈ ಕಡೆ ಮಾಮ ಮತ್ತು ಅತ್ತೆ ಪಾತ್ರೆಗಳಿಗೆಲ್ಲ ಮಣ್ಣು ಹಚ್ಚುತ್ತಾ ಇದ್ರು. ಯಾಕೆ ಅಂತ ಕೇಳಿದ್ದಕ್ಕೆ ಒಲೆ ಮೇಲೆ ಅಡುಗೆ ಮಾಡೋದ್ರಿಂದ ಪಾತ್ರೆ ಮಸಿಯಾಗುತ್ತೆ, ತೊಳೆಯೋದಕ್ಕೆ ಕಷ್ಟ ಅಂತ ಹೇಳಿದ್ರು. ಆ ಕಾರಣಕ್ಕೆ ಈ ರೀತಿ ಸ್ವಲ್ಪ ಮಣ್ಣಿಗೆ ನೀರು ಕಲಸಿ ಪಾತ್ರೆ ಮೇಲೆ ಹಚ್ಚುತ್ತಿದ್ದಾರೆ. ಇನ್ನು ನಾನ್ ವೆಜ್ಜೇ ಆಗಲಿ ವೆಜ್ಜೇ ಆಗಲಿ ನಾವು ಹಬ್ಬಗಳಿಗೆ ಅಡುಗೆ ಮಾಡಬೇಕು ಅಂದರೆ ಮನೆ ಮುಂದೆ ಈ ಥರ ಒಲೆನ ಹಾಕ್ಕೊಂಡು ಇಲ್ಲಿ ಅಡುಗೆ ಮಾಡ್ತೀವಿ. ಇನ್ನು ಯಾವುದೇ ರೀತಿ ಅಡುಗೆ ಮಾಡಲಿ ಫಸ್ಟು ಈ ರೀತಿ ಒಲೆಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಅತ್ತೆ ಸ್ವಲ್ಪ ಪೂಜೆನ ಮಾಡ್ತಾಯಿದ್ರು. ಸಿಂಪಲಿಗೆ ಅರಿಶಿನ ಕುಂಕುಮ ಇಟ್ಟು ಊದ್ಗಡ್ಡಿ ಹಚ್ಚಿ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಅತ್ತೆ ಅವರೆಕಾಳು ಸಂಬ್ರಕ್ಕೆ ನೀರು ಕಾಯೋದಕ್ಕೆ ಇಟ್ಟಿದ್ದಾರೆ. ಇನ್ನು ನಮ್ಮ ದೇವ್ರ ಕಾರ್ಯದಲ್ಲಿ ನಾವು ಮಾಡೋದು ಅವರೆಕಾಳು ಸಂಬ್ರ, ಪಾಯಸ, ಹಾಗೆ ಅನ್ನ ಸಾಂಬಾರು, ಮುದ್ದೆ, ತಿಳಿ ಸಾಂಬಾರು ಆಗಿರುತ್ತೆ. ಈ ಕಡೆ ಅಮ್ಮ ನನಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡು ಅಡುಗೆಗೆ ಬೇಕಾಗಿರೋ ಮಸಾಲೆ ಪದಾರ್ಥನ ರುಬ್ಬೋದು ಕೇಳಿದ್ರು. ಅರ್ಧ ಬರ್ಧ ರುಬ್ಬಿದ್ವಿ. ಅಷ್ಟರಲ್ಲಿ ಮಿಕ್ಸಿ ಮತ್ತು ಕರೆಂಟ್ ಎರಡೂ ಕೈ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೊರಗಡೆ ಹೋಗಿ ಮಾವನ ಮಗ ಇನ್ನು ಮಿಕ್ಕಿದ್ದನ್ನು ರುಬ್ಸ್ಕೊಂಬಂದರು. ಇನ್ನು ಬೇಸಿಗೆಗಾಲದಲ್ಲಿ ಊರುಗಳ ಕಡೆ ಯಾವಾಗ ಕರೆಂಟ್ ಇರುತ್ತೆ ಯಾವಾಗ ತೆಗಿತಾರೆ ಅಂತಲೇ ಗೊತ್ತಾಗಲ್ಲ. ಜೊತೆಗೆ ಇನ್ನು ಇವ್ರು ಬಂದು ಎರಡನೇ ಮಾವನ ಹೆಂಡ್ತಿ ಇವಾಗ ಬರ್ತಾವ್ರೆ. ಅವ್ರು ಬಂದು ದೇವಸ್ಥಾನಕ್ಕೆ ಊರಿಗೆ ಹೋಗಿದ್ರು ಹೊಸ ಮದುವೆ ಹೆಣ್ಣು ಗಂಡಿಗೆ ಮಡ್ಲಕ್ಕಿ ಕೊಡ್ಸೋದಕ್ಕಂತ ಮನೆ ದೇವ್ರಿಗೆ. ಸೊ ಅದನ್ನು ಮುಗಿಸ್ಕೊಂಡು ಇವಾಗ ತಾನೇ ಬರ್ತಾವ್ರೆ. ಹುಡುಗ ನೋಡಿ ಆ ಕಡೆಯಿಂದ ಬರ್ದೆ ಈ ಕಡೆ ಬಾಗ್ಲಲ್ಲಿ ಎಂಟ್ರಿ ಕೊಡ್ತೈತೆ. ಒಂದು ಕಡೆ ಇಲ್ಲಿ ಪಾಯಸಕ್ಕೆ ಮುದ್ದೆಗೆ ಅಂತ ಎಲ್ಲ ಅಡುಗೆ ಮಾಡ್ಕೊತಾ ಇದ್ರು. ಮತ್ತೊಂದು ಕಡೆ ಮಾಮ ಸ್ವಲ್ಪ ಕೆತ್ತ ಹಳಸಿನಕಾಯಿನ ಕೆತ್ಕೊಡ್ತಾ ಇದ್ರು. ಇನ್ನು ಸ್ವಲ್ಪ ಅಲ್ಲಿ ಕೆಲವೊಂದಷ್ಟು ಕೆಲಸನ ಮುಗಿಸ್ಕೊಂಡು ಜೊತೆಗೆ ದೇವಸ್ಥಾನಕ್ಕೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ಮಾಮ, ನಾನು ಮತ್ತು ಮಾಮನ ಮಕ್ಕಳೆಲ್ಲ. ಇನ್ನು ಇದು ನಮ್ಮ ದೇವಸ್ಥಾನ. ಸೊ ಇಲ್ಲಿ ನಿಂತ್ಕೊಂಡ್ರೆ ಬೆಟ್ಟ ಎಲ್ಲ ಕಾಣುತ್ತೆ. ತುಂಬಾ ಬಿಸಿಲಿರೋದ್ರಿಂದ ಸ್ವಲ್ಪ ಗಿಡ ಹಾಳಾಗಿದೆ, ತುಳಸಿ ಗಿಡ.
ಅಣ್ಣ ಏನೇನು ಹಾಕಿದ್ಯಾ ಅಣ್ಣ ಇದಕ್ಕೆ?
ಎಲ್ಲ ಪುಡಿ ಗಿಡಿ ಎಲ್ಲ ಕಟ್ಬಿಟ್ಟಿದ್ದೀವಿ.
ಹುಳಿ ಸಾಂಬಾರು ಅದೇ ಹಾಕಿಸ್ತಾ ಇಲ್ಲ.
ಏನೇನಂತ ಹೇಳು.
ತಿಳಿಸಾರ ಅದೇ
ಮುಚ್ಚೋಳ ಪುಡಿ,
ಹ್ಞೂ, ಖಾರಕ್ಕೆ
ನಡೀತೀವ.
ಮಸಾಲೆ, ಖಾರಕ್ಕೆ
ಖಾರಕ್ಕೆ ಏನೇನು ಹಾಕಿದ್ಯಾ? ಹಾಂ, ಮಸಾಲೆಗೆ
ಮಸಾಲೆಗೆ ಇದಾಕಿದ್ದೀನಿ, ಕಾಯಿ ಕಡಲೆ, ಗಸಗಸೆ, ಚಕ್ಕೆ.
ಹಾಂ ಹಾಂ ಹಾಂ
ಮಟನ್ ಮಸಾಲ ಪೌಡ್ರು,
ಮಟನ್ ಮಸಾಲಾನು ಹಾಕಿದ್ಯಾ ಅಣ್ಣ?
ಮೆಂತ್ ಇದು ಕಸ್ತೂರಿ ಮೆಂತ್ಯ
ಈರುಳ್ಳಿ, ಟೊಮೊಟೊ, ಕಸ್ತೂರಿ ಮೇಥಿ, ಇನ್ನೇನು?
ಹಾಕದ.
ಅವರೆಕಾಳು, ಅಲಸಂಡೆ ಕಾಳು, ಬದನೆಕಾಯಿ, ಆಲೂಗೆಡ್ಡೆ ಹಾಕಿದ್ದೀರಾ? ಟೊಮೊಟೊ. ಸೂಪರ್.
ನುಚ್ಚುತ್ತಿದ್ದೀನಿ ಮುದ್ದೆಗೆ,
ಮೋ ಯಾಕಮ್ಮ ಅಕ್ಕಿ ನುಚ್ಚು ಇದ್ದಿದ್ಯಾ?
ಅದು ಚೆನ್ನಾಗಿ ಬರ್ತದೆ ಅಂತ.
ಮುದ್ದೆ ಚೆನ್ನಾಗಿ ಬರ್ತದೆ ಅಂತ.
ಉಪ್ಪು, ಅಕ್ಕಿ ನುಚ್ಚು.
ಅಕ್ಕಿ ನುಚ್ಚು, ಉಪ್ಪು, ಹಸಿಟ್ಟು ಉಯ್ತಾ ಇದ್ದೀನಿ ಇವಾಗ.
ಹಾಂ, ಕುದಿ ಬಂದಮೇಲೆ ಹಸಿಟ್ಟು ಉಯ್ಬೇಕು.
ಹಾಂ, ಕುದಿ ಬಂದಮೇಲೆ ಹಸಿಟ್ಟು ಉಯ್ಕೊಂಡು ತಿರ್ಬೋದು,
ಉಪ್ಪು ಯಾಕೆ ಹಾಕೋದು? ರುಚಿಗ ಅಥವಾ ಗಂಟು ಬರ್ಬಾರ್ದು?
ಹ್ಞೂ, ಗಂಟಾಗಲ್ಲ ಅಂತ.
ಗಂಟಾಗಲ್ಲ.
ಹಾಂ, ಎಣ್ಣೆ ಪಣ್ಣೆ ತುಪ್ಪ ಪಪ್ಪ ಹಾಕಿದ್ದೀರಾ?
ಎಂಥದ್ದು ಹಾಕಿಲ್ಲ ನಾವು.
ಇನ್ನು ತುಪ್ಪ ಗಿಪ್ಪ ಹಾಕಿಲ್ಲ, ಮುದ್ದೆ ಕಟ್ಟಾಗ ಹಾಕೋದು ತುಪ್ಪನ.
ಹೌದಾ?
ಹ್ಞೂ
ಹಾಂ, ಸರಿ ಸರಿ.
ಬೆಣ್ಣೆ ಹಾಕ್ತೀವಿ, ತುಪ್ಪ ಹಾಕಲ್ಲ.
ಹ್ಞೂ ಮುದ್ದೆ ಕಟ್ಬೇಕಾದ್ರೆ ಬೆಣ್ಣೆ ಹಾಕೋದು.
ಹಾಂ, ಸರಿ ಸರಿ.
ನಾ ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ಎಲ್ಲ ಅಡುಗೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಆಗೇ ಹೋಗಿತ್ತು. ಸ್ವಲ್ಪ ಲಾಸ್ಟಲ್ಲಿ ಒಗ್ಗರಣೆ ಹಾಕೋದಷ್ಟೇ ಉಳಿದಿತ್ತು. ಒಂದು ಕಡೆ ಹೆಸರುಬೇಳೆ ಪಾಯಸ, ಅವರೆಕಾಳು ಸಾಂಬಾರ, ಮುದ್ದೆ ಕುದಿ ಇಟ್ಟಿದ್ರು. ಪಾಪ ಹೋಗ್ಬಿಟ್ಟು ಆ ಅಂಕಲ್ನ ನಾನು ಹೇಳಿ ಏನು ಅಡುಗೆ ಮಾಡ್ತಿದ್ದೀರಾ ಅಂದರೆ ಅವ್ರ ಫೋನ್ ಮುಂದೆ ಹಿಡ್ದಿದ ತಕ್ಷಣ ಏನು ಹೇಳಬೇಕಂತ ಅವ್ರಿಗೆ ಮರ್ತೋಯ್ತು. ಇನ್ನೇನಿದ್ರು ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಬಂದು ಊಟಕ್ಕೆ ಕೊಡೋದಷ್ಟೇ ಕೆಲಸ ಬಾಕಿ ಇತ್ತು.
ಬಿಡು, ಅವಳು ಬಿದೋಗುತ್ತೆ ಅಂತ. ಬಿಡವಾ? ಬಿದೋಗಲ್ಲ, ಹಿಂಗೆ ಹಾಕ್ಬೇಕು ಅಷ್ಟೇ. ಇಲ್ಲ ಬಿಡು ಬಿಡು.
ಆ ಅಣ್ಣರ್ಗೆ ಇದು ಪಲಾವ್ ಪಾತ್ರೆ ಆದ್ರೆ ತಿರುಗ್ತಾರಂತೆ, ಈ ತಪ್ಪಲ ಆಗಲಂತೆ ಪಲಾವ್ ಪಾತ್ರೆ ಒಳಗೆ ಅದು ಗಂಟು ನಮ್ಗೆ ಆಗಲ್ಲ ಅದು.
ಹಾಂ, ಅದು ಸರಿ.
ಅದೆಲ್ಲ ಇದ್ರೊಳಗೆ ಗಂಟಾಗ್ಬಿಟ್ಟು.
ಹಾಕಿದ್ದೀನಿ ಬೈ.
ಹೇಗೆ ಅಂದರೆ ಜಾಸ್ತಿ ಮಾಡಿದ್ದೀನಿ ಅಂತನಾ?
ಅಲ್ಲ, ಕರೆಕ್ಟಾಗಿ ಹದವಾಗಿ ಕುದಿ ಹಾಕಿದ್ದೀನಿ.
ಹಾಂ, ಹ್ಞೂ, ಅದ ಕರೆಕ್ಟಾಗಿದೆ ಅಂತನಾ?
ಹ್ಞೂ
ತಿಂದಮೇಲೆ ಹೇಳ್ತೀನಿ ಅದ್ವಾಗೈತೆ ಅಲ್ವಂತ. ಊಟ ಬಡಿಸುವಾಗ ಯಾರು ಬೈಲಿಲ್ಲ ಅಂದರೆ ಪಕ್ಕ ಚೆನ್ನಾಗೈತೆ ಅಂತ.
ಹ್ಞೂ
ಯಾರಾರ ಒಬ್ರು ಗಂಡು ಸಿಕ್ತು ಅಂದರೆ ರುಕ್ಕ ಮುಂದೆ ಕೆಲಸ ಅಂತ.
ಗೋಣ್ ಗಂಟು ಸಿಗೋಗಂತೂ ಮಾಡಿಲ್ಲ.
ಎಷ್ಟು ಮುದ್ದೆ ಆಯ್ತವೆ? ಒಂದು ನೂರು ಆಯ್ತವ?
ಹಾಂ ಹಾಂ ಸಣ್ಣ ಕಟ್ಟಿದ್ರೆ ಒಂದು ಅರವತ್ತು ಎಪ್ಪತ್ತು ಆಯ್ತವಲ್ವೇನಕ್ಕ?
ಪೈಪೋಟಿ ಮೇಲೆ ಹಿಟ್ಟನ್ನ ತಿರುತ್ತಾರೋ ರುಕ್ಕಮ್ಮ ಅವ್ರಿಗೆ ಜೈ.
ಅವ್ರು ನಿಮ್ಮ ಅಜ್ಜಿ ತಾತ ಅಂತ ಹೇಳ. ಇಬ್ರು ಇವಾಗ ಜೊತೆಗೆ ಹೋಗ್ಬಿಟ್ಟವ್ರೆ.
ಹ್ಞೂ, ಬೆಳಿಗ್ಗೆ ಅಂದೆ ಅವರೇ ಅಂತ ಅಂದಮೇಲೆ ಡೌಟ್ ಆಗಲ್ವಾ?
ಅಲ್ಲಿ ನೋಡಕ್ಕ, ಇಬ್ರು ಇವಾಗ ಪಕ್ಕ ಪಕ್ಕಕ್ಕೆ ಹೊಂಟೋಗ್ಬಿಟ್ರು. ಅವ್ರು ನಿಮ್ಮ ಅಜ್ಜಿ ತಾತ ಅಂತ ಹೇಳ. ಇಬ್ರು ಇವಾಗ ಜೊತೆಗೆ ಹೋಗ್ಬಿಟ್ಟವ್ರೆ.
ಹ್ಞೂ, ಬೆಳಿಗ್ಗೆ ಅಂದೆ ಅವರೇ ಅಂತ ಅಂದಮೇಲೆ ಡೌಟ್ ಆಗಲ್ವಾ?
ಅಲ್ಲಿ ನೋಡಕ್ಕ, ಇಬ್ರು ಇವಾಗ ಪಕ್ಕ ಪಕ್ಕಕ್ಕೆ ಹೊಂಟೋಗ್ಬಿಟ್ರು.
ಇನ್ನು ಮುದ್ದೆ ಕಟ್ಟೋದ್ರ ಜೊತೆಗೆ ಸ್ವಲ್ಪ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ಕೂತಿದ್ವಿ. ಸೊ ಯಾವಾಗಲೂ ಇದೇ ಥರನೇ ರೇಗಿಸ್ಕೊಂಡಿರ್ತೀವಿ, ಅದರಿಂದ ಏನೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ದಿನದಿಂದ ಕಾಗೆನೇ ಕಾಣಿಸ್ತಿರ್ಲಿಲ್ಲ, ಬಟ್ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಎರಡು ಕಾಗೆ ಮನೆ ಸುತ್ತ ಇಲ್ಲೇ ಕುತ್ಕೊಂಡಿದ್ದೆ ಅಂತ ಅತ್ತೆ ಹೇಳ್ತಾ ಇದ್ರು. ಅವಾಗ ನಮಗೆ ನೆನಪಾಗಿದ್ದು ಅಜ್ಜಿ ತಾತ, ಯಾಕಂದರೆ ಅವ್ರಿಗೆ ಮುನೇಶ್ವರ ದೇವ್ರ ಪೂಜೆ ಅಂದರೆ ತುಂಬಾ ಆಸೆ, ತುಂಬಾ ಭಕ್ತಿಯಿಂದ ಮಾಡ್ತಿದ್ರು. ಇನ್ನು ಅವರೇ ಬಂದಿರ್ಬೋದು ಅಂತ ನಾವು ಅವ್ರನ್ನ ನೆನೆಸ್ಕೊಂಡು ಮಾತಾಡಿಕೊಂಡು ರೇಗಿಸ್ಕೊಂಡು ಕೂತಿದ್ವಿ. ಯಾಕಂದರೆ ಊರುಗಳ ಕಡೆ ಕಾಗೆನೇ ಇತ್ತೀಚೆಗೆ ಯಾರಾದರೂ ಸತ್ತರೆ ಬರೋದೇ ಇಲ್ಲ, ಇನ್ನು ಇವತ್ತು ಬೆಳಗಿಂದ ಸಂಜೆವರೆಗೂ ಕಾಗೆ ಇಲ್ಲೇ ಇದ್ದಾವೆ ಅಂತ ಅತ್ತೆ ಹೇಳಿದ್ರಿಂದ. ಇನ್ನು ಪೂಜೆ ಕೆಲಸ ಅಡುಗೆ ಕೆಲಸ ಮುಗಿದ ಮೇಲೆ ಉಳ್ದಿರೋದು ಊಟ ಮಾಡೋದು. ನಾವಂತೂ ಫಸ್ಟ್ನೇ ಪಂಕ್ತಿಲೇ ಕುತ್ಕೊಂಡು ಊಟ ಮಾಡಿದ್ವಿ. ಕೆಲವರೆಲ್ಲ ಊಟ ಬಡಿಸ್ತಾ ಇದ್ರು, ಅವರೆಲ್ಲ ಊಟಕ್ಕೂ ಸಹ ಬಂದಿದ್ರು, ಅವ್ರು ಊಟ ಮಾಡ್ತಾಯಿದ್ರು. ನಾವು ಬೆಂಗಳೂರು ಕಡೆ ಹೊರಟ್ವಿ, ಯಾಕಂದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದಿದ್ದರಿಂದ. Thank you friends, you the next blog. Bye.